ಮಾಧ್ಯಮದ ಸ್ನೇಹಿತರೆ, ಇವತ್ತು ರಾಜ್ಯ ಸರ್ಕಾರ ಏನು ಭಾಳಷ್ಟು ಒಂದು ದೊಡ್ಡ ಎಡವಟ್ಟನ್ನು ಮಾಡಿಕೊಂಡು ಕುಂತಿದೆ. ಯಾಕಂದರೆ ಇವತ್ತು ಕಳೆದ 3 ತಿಂಗಳ ಹಿಂದ್ಗಡೆ ಏಪ್ರಿಲ್ಲು, ಮೇ, ಜೂನ್ ತಿಂಗಳ 3 ತಿಂಗಳಲ್ಲಿ ಅವರು ಮಾಡಿರೋಂಥ ಎಡವಟ್ಟಿನ ಕಾರಣದಿಂದ, ಯಾಕಂದರೆ 3 ತಿಂಗಳ ಹಿಂದ್ಗಡೆನೇ ಅದು ಸರಿ ಮಾಡಿಕೊಂಡಿದ್ದರೆ ನಮ್ಮ ರೈತರು 9 ತಿಂಗಳ ಕಾಲ ನಾವು ಸಫರ್ ಆಗೋದು ಬೇಕಿದ್ದಿಲ್ಲ, ಜೊತೆಲಿ ನಮ್ಮ ಕಷ್ಟಗಳನ್ನು ಪಡೆಯೋದು ಬೇಕಿಲ್ಲ, ನಾವು ಸುಲಭವಾಗಿ ಬೆಳೆಯನ್ನು ತಗೋಬೋದಾಗಿತ್ತು. ಆದರೆ ಸರ್ಕಾರ ಮಾಡಿದಂಥ ಎಡವಟ್ಟಿನಿಂದ ಅವರು ಮುಂಜಾಗ್ರತೆ ಕ್ರಮಗಳು ತಗೊಂಡಿಲ್ಲದಕ್ಕೋಸ್ಕರವಾಗಿ ಇವತ್ತು ನಾವೆಲ್ಲರೂ ಕೂಡ 9 ತಿಂಗಳು ನಾವೆಲ್ಲರೂ ಕೂಡ ಕಾಯಬೇಕಾಗುತ್ತೆ. 9 ದಿನಗಳ ಕಾಲ ಅವರು ದಿನನಿತ್ಯ ಕೂಡ ಕಷ್ಟಪಡಬೇಕು, ದಿನನಿತ್ಯ ಕೂಡ ಬದುಕು ಮತ್ತು ಸಾವಿನ ಮಧ್ಯೆ ಹೋರಾಟವನ್ನು ಮಾಡುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಇವತ್ತು ಮಾಡಿದೆ. ಯಾಕಂದರೆ ರಾಜ್ಯದಲ್ಲಿ ಒಂದು ಕಡೆ ಅತಿವೃಷ್ಟಿ, ಅನಾವೃಷ್ಟಿ, ಇವತ್ತು ರಾಜ್ಯದಲ್ಲಿ ಪರಿಸ್ಥಿತಿ ಏನಾಗಿದೆ ಅಂದ್ರೆಗಿನ ಒಂದು ಕಡೆ ಅತಿವೃಷ್ಟಿ ಆದರೆ ಕೂಡ ಕಷ್ಟ, ಅನಾವೃಷ್ಟಿ ಆದರೆ ಕೂಡ ತುಂಬ ಕಷ್ಟ. ಯಾಕಂದರೆ ಇವತ್ತು ಅತಿವೃಷ್ಟಿ ಅನಾವೃಷ್ಟಿ ಆದಂಥ ಟೈಮಲ್ಲಿ ಇವತ್ತು ನಮ್ಮ ಭಾಗದಲ್ಲಿ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕವನ್ನು ಹಿಡ್ಕೊಂಡು, ಕಿತ್ತೂರು ಕರ್ನಾಟಕವನ್ನು ಹಿಡ್ಕೊಂಡು, ಹಳೆ ಮೈಸೂರನ್ನು ಹಿಡ್ಕೊಂಡು ಭಾಳಷ್ಟು ಕಡೆ ಇವತ್ತು ಅತಿವೃಷ್ಟಿಯಾಗಿದೆ. ಅತಿವೃಷ್ಟಿ ಆದಂಥ ಸಂದರ್ಭದಲ್ಲಿ ಇವತ್ತು ನಮಗೆ ಜನರು, ರೈತರು, ಈ ದೇಶದ ಬೆನ್ನೆಲುಬು ರೈತ. ಈ ನಾವು ಕೇವಲ ಯಾರೊಬ್ಬರು ರಾಜಕಾರಣಿಗಳ ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತೀವಾಗಲಿ, ಆ ರೈತರಿಗೆ ಏನನ್ನ ಸವಲತ್ತುಗಳನ್ನು ಕೊಡುವಂಥ ಟೈಮಲ್ಲಿ ನಾವೆಲ್ಲರೂ ಕೂಡ ಲ್ಯಾಪ್ಸ್ ಆಗ್ತೀವಿ. ಯಾಕಂದರೆ ಇವತ್ತು ಈ ಯೂರಿಯಾ ಸಪ್ಲೈ ವಿಚಾರದಲ್ಲಿ, ಕಳೆದ 3 ತಿಂಗಳ ಹಿಂದ್ಗಡೆನೆ ರೈತರಿಗೆ ಬೇಕಾದಂಥ ಸಮರ್ಪಕವಾದಂಥ ಎಲ್ಲ ಏನು ಯೂರಿಯಾನ ನಾವೇನು ಸಂಗ್ರಹಣೆಯನ್ನು ಮಾಡ್ಕೋಬೇಕಾಗಿತ್ತು, ಆ ಸಂಗ್ರಹಣೆಯನ್ನು ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಇವತ್ತು ನಾವೆಲ್ಲರೂ ಕೂಡ ಭಾಳಷ್ಟು ತೊಂದರೆದಲ್ಲಿದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಸರ್ಕಾರ ವಿಫಲ ಕೂಡ ಆಗಿದೆ ಅನ್ನೋಂಥದ್ದು ಒಪ್ಕೋಬೇಕಾಗುತ್ತೆ. ಯಾಕಂದರೆ ಇವತ್ತು ಒಂದು ವರ್ಷದಲ್ಲಿ ಇವತ್ತು ಒಂದು ಕಡೆ ನಾನು ಡೀಟೇಲರ್ ಅಂತ ಬರುವಂಥ ಟೈಮಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಬಗ್ಗೆ ಮುಂದೆ ಉಲ್ಲೇಖನ ಮಾಡ್ತೀನಿ. ಆದರೆ ನನ್ನ ವಾದ ಏನಂದ್ರಿಗಿನ ಇವತ್ತು ಸರ್ಕಾರ ಎಲ್ಲೊಂದು ಕಡೆ ಬೇಜವಾಬ್ದಾರಿ ಆಗಿರೋ ಕಾರಣ, ಸರ್ಕಾರ ರೈತರನ್ನೆಲ್ಲರೂ ಕೂಡ ನಿರ್ಲಕ್ಷ್ಯ ಮಾಡಿರೋ ಕಾರಣ, ಸರ್ಕಾರ ಈ ದೇಶದ ಬೆನ್ನೆಲುಬಾದಂಥ ರೈತರಿಗೆ ಇವತ್ತು ಒಂದು ರೀತಿ ಅವ್ರಿಗೆ ತ್ರಾಸು ಕೊಟ್ಟಿರೋ ಕಾರಣ ಇವತ್ತು ನಮ್ಮೆಲ್ಲರೂ ಕೂಡ ಇವತ್ತು ಯಾವುದೇ ರೀತಿಯಲ್ಲೂ ಕೂಡ ಅದು ಯೂರಿಯಾ ಗೊಬ್ಬರ ಯಾವುದು ಕೂಡ ಸಿಗಲಾರ್ದಂಥ ಪರಿಸ್ಥಿತಿಗೆ ಮಾಡಿ ಕುಂತಾರೆ. ಹಂಗ ಈ ಸರ್ಕಾರ ಇವತ್ತು ಸಂಪೂರ್ಣವಾಗಿ ವಿಫಲವಾಗಿದೆ ಅನ್ನೋಂಥ ಮಾತನ್ನು ಹೇಳೋದ್ರ ಜೊತೆಲಿ ಇವತ್ತು ಒಂದು ಕಡೆ ಕಳೆದ ಒಂದು ವರ್ಷದಲ್ಲಿ ಸುಮಾರಾಗಿ ಹತ್ತತ್ರ 981 ಮಂದಿ ರೈತರ ಆತ್ಮಹತ್ಯೆ ಮಾಡಿಕೊಂಡಾರ. ಅಂದ್ರೆ ಕಳೆದ ಒಂದು ವರ್ಷದಲ್ಲಿ 981 ಮಂದಿ ರೈತರ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಅಂದ್ರೆ 3 ವರ್ಷ 2.5 ವರ್ಷದಲ್ಲಿ ಸುಮಾರಾಗಿ 3400 ಮಂದಿ ರೈತರ ಆತ್ಮಹತ್ಯೆಯನ್ನು ಮಾಡಿಕೊಂಡಾರ. ಇವತ್ತು ಸರಿಯಾದಂಥ ಸಮಯಕ್ಕೆ ಗೊಬ್ಬರ ಕೊಟ್ಟಿದೆ, ಸರಿಯಾದಂಥ ಟೈಮಕ್ಕೆ ಅದು ಬೇಕಾದಂಥ ಸವಲತ್ತುಗಳನ್ನು ಕೊಟ್ಟಿದ್ರೆ ಇವತ್ತು ಇಷ್ಟೊಂದು ದೊಡ್ಡ ಅನಾಹುತ ಆಗ್ತಿಲ್ಲ ಅನ್ನೋಂಥ ಮಾತನ್ನು ಕೂಡ ನಾನು ಉಲ್ಲೇಖನ ಮಾಡಬೇಕಾಗುತ್ತೆ. ಒಂದು ಕಡೆ ಎಲ್ಲೋ ಇವತ್ತು ಸರ್ಕಾರ ಅನ್ನಂಥದ್ದು ಸುಮಾರಾಗಿ ನಾನು 2.5 ವರ್ಷಗಳ ಹಿಂದ್ಗಡೆ ಏನು 3400 ಮಂದಿ ರೈತರ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ರು ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ. ಒಂದು ವರ್ಷದಲ್ಲಿ ಇವತ್ತು ಸುಮಾರಾಗಿ ಹತ್ತತ್ರ 981 ಮಂದಿ ರೈತರೇನು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೋ, ಈ ಆತ್ಮಹತ್ಯೆ ಮಾಡಿಕೊಂಡಿದ್ದಂಥ ರೈತರಿಗೆ ಈ ಸರ್ಕಾರ ಒಬ್ರಿಗೇನಾಗ್ಲಿ ಪರಿಹಾರ ಕೊಟ್ಟಿದೆ ಅನ್ನಂಥ ಮಾತನ್ನು ಕೇಳಬೇಕಾಗುತ್ತೆ. ಒಬ್ಬರಿಗೆ ಇದಕ್ಕೆ ಜವಾಬ್ದಾರಿ ಯಾರು? ಇಷ್ಟೊಂದು ದೊಡ್ಡ ಅನಾಹುತ ಆಗ್ತಾ ಇದೆ, ರೈತರೆಲ್ಲರೂ ಕೂಡ ಆತ್ಮಹತ್ಯೆಗಳನ್ನು ಮಾಡ್ಕೊಂತ ಇದ್ದಾರ. ಆತ್ಮಹತ್ಯೆಗಳು ಮಾಡೋಂಥ ಟೈಮಲ್ಲಿ ಕೂಡ ಇವತ್ತು ರೈತರಿಗೆ ಬೇಕಾದಂಥ ಪರಿಹಾರ ಹಣವನ್ನು ಕೊಡಂತ ವಿಚಾರದಲ್ಲಿ ಯಾರು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ ಹೇಳ್ರಿ? ಇವತ್ತು ಕೃಷಿ ಮಂತ್ರಿಗಳೇನೋ ಜವಾಬ್ದಾರಿ ಹೊತ್ಕೊಂಡಿದ್ದಾರೆ ಚಲುವರಾಯ ಸ್ವಾಮಿಯವರು. ಅವರಂತ ಇವತ್ತು ಕೈ ಧೂಳ ಜಾಡಿಸಿದಂಗೆ ಜಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಸಮಯ ಇಲ್ಲ ಪಾಪ. ಯಾಕಂದ್ರೆ ಅವರೆಲ್ಲರೂ ಕೂಡ ಬಹಳ ದೊಡ್ಡ ಮಂದಿ. ಈ ಕೃಷಿ ಇಲಾಖೆದಲ್ಲಿ ಮಂತ್ರಿ ಮಾಡ್ಬೇಕಾದ್ರೆಗಿನ ಒಬ್ಬ ಕೃಷಿಕನಾಗಿ ಇರಬೇಕು, ಕೃಷಿಕನ ಜೊತೆಲಿ ಒಳ್ಳೆ ಗುಣಗಳಿರಂತ ಮನುಷ್ಯ, ಒಬ್ಬ ರೈತರ ಬಗ್ಗೆ ಕಳಕಳಿರಂತ ಮನುಷ್ಯ ಬೇಕಾಗುತ್ತೆ. ಆದ್ರೆ ಇಷ್ಟು ಮಂದಿ ರೈತರು ಸತ್ತಂತ ಟೈಮಲ್ಲಿ ಕೂಡ ಒಬ್ಬರು ಮನೆಗೆ ಹೋಗಲಿಲ್ಲ, ಒಬ್ರಿಗೆ ಪರಿಹಾರ ಹಣವನ್ನು ಕೊಟ್ಟಿಲ್ಲ, ಒಬ್ರಿಗೆ ಸಾಂತ್ವನ ಹೇಳಿಲ್ಲ ನೀನು. ಇವತ್ತು ಇಷ್ಟೊಂದು ದೊಡ್ಡ ಅನಾಹುತ ಆದಂಥ ಟೈಮಲ್ಲಿ ಕೂಡ ನೀವು ಇವತ್ತೇನಪ್ಪ ಅಂದ್ರೆ ದಿನನಿತ್ಯ ಆದ್ರೆ ಸಾಕು ಜಾಹೀರಾತುಗಳು ಕೊಡ್ತೀರಿ. ಎಷ್ಟು ಜಾಹೀರಾತುಗಳು ಕೊಡ್ತೀರಿ ಅಂದ್ರೆ ಸರ್ಕಾರದಲ್ಲಿದ್ದಂಥ ಅರ್ಧ ಹಣ ಹತ್ತತ್ರ ಜಾಹೀರಾತುಗಳಿಗೆ ಕೊಡಕ್ಕೆ ಅವ್ರಿಗೆ ಸಮಯ ಕಳೀತಾ ಇದಾರ. ಇಲ್ಲ ಅಂದ್ರೆ ಅವ್ರು ಏನ್ ಮಾಡ್ತಾರೆ, ಜಾಹೀರಾತಿನ ಜೊತೆಲಿ ಸಾಧನಾ ಸಮಾವೇಶಗಳು.
ಸಾಧನಾ ಸಮಾವೇಶಗಳು ಬಿಟ್ಟರೆ ಬೇರೆ ಏನಿಲ್ಲ. ಏನು ಸಾಧನೆ ಮಾಡಿದ್ರಿ? ಏನು ಕಡ್ದು ಹಾಕಿದ್ರಿಪ್ಪ ನೀವೆಲ್ಲರೂ ಕೂಡ ಸಾಧನಾ ಸಮಾವೇಶ ಮಾಡಿಕೊಂಡದ್ರಲ್ಲಿ? ಹೊಸಪೇಟೆಯಲ್ಲಿ ಮಾಡಿದ್ರಿ, ಹೊಸಪೇಟೆದಲ್ಲಿ ಅನಾಹುತ ದೊಡ್ಡ ಅನಾಹುತ ಮಾಡಿದ್ರಿ. ಹೊಸಪೇಟೆಯಲ್ಲಿ ಕೊಟ್ಟಂತ ಮಾತು ನೀವು ಸಾಧನಾ ಸಮಾವೇಶದಲ್ಲಿ ಒಂದು ಕೂಡ ಉಳಿಸ್ಕೊಳಕ್ಕಾಗಲಿಲ್ಲ. ನಮ್ಮ ತುಂಗಭದ್ರಾ ಜಲಾಶಯ ಇದ್ದಂಥದ್ದು 19ನೇ ಗೇಟ್ ಕೊಚ್ಕೊಂಡು ಹೋದ್ರೆ ಕೂಡ ಇವತ್ತು ಹತ್ತತ್ರ ಎಷ್ಟು ನೀರು ಕ್ಯೂಸಿಕ್ಸು, ಎಷ್ಟು ನೀರು ಕ್ಯೂಸಿಕ್ಸ್, 240 ಕ್ಯೂಸಿಕ್ಸ್ ನೀರು TMC, 240 TMC ನೀರು ಇವತ್ತು ಹರಿದೋಯ್ತು. ಇದಕ್ಕಿಂತ ಮುಂಚೆ 50 TMC ನೀರು ಹರಿದೋಯ್ತು. ಮತ್ತೆ ಇವತ್ತು ಗೇಟ್ ರಿಪೇರಿ ಮಾಡೋಕ್ಕಾಗ್ತಾಯಿಲ್ಲ. ನೀವು ಹೇಳಿದಂಥ ಮಾತೇನು, ಆ ಸಾಧನ ಸಮಾವೇಶ ಮಾಡೋಂಥ ಟೈಮಲ್ಲಿ ನಾವು ಶುಗರ್ ಫ್ಯಾಕ್ಟ್ರಿ ಮಾಡ್ತೀವಿ, ಶುಗರ್ ಫ್ಯಾಕ್ಟ್ರಿ ಜೊತೆಲಿ ಎಲ್ಲ ಗೇಟ್ಗಳು ರಿಪೇರಿ ಮಾಡ್ತೀವಿ, 19ನೇ ಕೊಟ್ಟದಂಥ ಕೊಚ್ಚೋದಂಥ ಗೇಟನ್ನು ತಕ್ಷಣ ರಿಪೇರಿ ಮಾಡಿ ಕೊಡ್ತೀವಿ, ಎರಡು ಬೆಳೆಗಳಿಗೆ ನೀರು ಕೊಡ್ತೀವಿ ಅಂದರೆ ಸಾಧನಾ ಸಮಾವೇಶದಲ್ಲಿ ಒಂದು ಕೂಡ ಇಲ್ಲಿ ತನಕ ಆಗಿದೆ. 19ನೇ ಕೊಚ್ಕೊಂಡೋದ್ರಂಥ ಗೇಟ್ ಕೂಡ ಇವತ್ತು ರಿಪೇರಿ ಮಾಡ್ಲಿಕ್ಕಾಗಲಿಲ್ಲ. ಇದು ನಿಮ್ಮ ಸಾಧನಾ ಸಮಾವೇಶ.